ನಾನು ಪಾಟೋಲ್ಸ್ ಮುಚ್ಚಲಿಕ್ಕೆ ಹೇಳಿದ್ದೀನಿ ಎಲ್ಲೆಲ್ಲಿ ಪಾಟೋಲ್ಸನ್ನ ಮುಚ್ಚಲಿಕ್ಕೆ ಬಟ್ಟೆ ಕ್ವಾಲಿಟಿ ಪಾಟೋಲ್ಸ್ ಮುಚ್ಚಬೇಕು ನಾನು ಅದಕ್ಕೆ ಈಗ ಒಬ್ಬ ಸ್ಟೇಟ್ ಎಕ್ಸಿಕ್ಯೂಟಿವ್ನಾದ್ರು ಸಸ್ಪೆಂಡ್ ಮಾಡಿದೆ ಅವನು ಏನು ಮಾಡಿದ್ದಾನೆ ಜಲ್ಲಿ ಎಲ್ಲ ಹಾಕ್ಬಿಟ್ಬಿಟ್ಬಿಟ್ಟಿದ್ದಾನೆ ಸಿಮೆಂಟ್ ಇದಾಕಿಲ್ಲ ಖಾರ ಹಾಕಿಲ್ಲ ವಿಟ್ ಮಿಕ್ಸ್ ಮಾಡಿಲ್ಲ ಅದರಿಂದ ಅವ್ನು ಸಸ್ಪೆಂಡ್ ಮಾಡಿದ್ದೀನಿ ಇಲ್ಲಿ ಈ ರೋಡ್ ಹೆಣ್ಣೂರು ರಸ್ತೆ ಇದೆಯಲ್ಲ ಅದು ವೈಟ್ ಟ್ಯಾಪಿಂಗ್ ಆಗಿದೆ ಆ ವೈಟ್ ಟ್ಯಾಪಿಂಗು ಒಬ್ಬ ಕಂಟ್ರಾಕ್ಟರ್ ಕೊಟ್ಟಿದ್ದಾರೆ ಯಾರು ಕಂಟ್ರಾಕ್ಟರ್ ಇನ್ನಾಯಿತು ಅವನೇ ಮೈಂಟೈನ್ ಮಾಡಬೇಕು ರಸ್ತೆನೆಲ್ಲ ಅವನ್ನೇ ಮೇಂಟೈನ್ ಮಾಡಬೇಕು ಮೇಂಟೈನ್ ಮಾಡಿ ವೈಟ್ ಟ್ಯಾಪಿಂಗ್ ಮಾಡಬೇಕು ಯಾಕಂದರೆ ಒಂದು ಕಿಲೋಮೀಟ್ರಿಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾಯಿದ್ದೀವಿ ನಾವು ಎರಡು ಸೈಡ್ನಲ್ಲಿ ಏಳುವರೆ ಮಿಲೀಟ್ರ್ ಏಳುವರೆ ಮೀಟ್ರ್ ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ರಸ್ತೆನ ಮಾಡ್ತಾಯಿದ್ದೀವಿ ಸೊ ಅದರಿಂದ ಇನ್ನೊಂದು ಮೂವತ್ತು ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ ಮೂವತ್ತು ದಿನದಲ್ಲಿ ಎಲ್ಲ ಮೋಟಾರಬಲ್ ರೋಡ್ ಆಗಬೇಕು ಮತ್ತು ಎಲ್ಲ ಗುಂಡಿನೂ ಕೂಡ ಮುಚ್ಚಿರಬೇಕು ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಗುಂಡಿಗಳಿಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಸಿ ಈಗ ಬಿ ಜೆ ಪಿಯವ್ರ ಮೇಲೆ ಆರೋಪನೂ ಮಾಡಕ್ಕೆ ಹೋಗಲ್ಲ ಬಿ ಜೆ ಪಿಯವರು ಅವರು ಮುಚ್ಚಲಿಲ್ಲ ಗುಂಡಿಗಳನ್ನು ಮುಚ್ಚಿದ್ರೆ ಈ ಪರಿಸ್ಥಿತಿ ಬತ್ತಿರಲಿಲ್ಲ ನಾವು ರಸ್ತೆ ದುಡ್ಡು ಕೊಟ್ಟದ್ದು ಬಿಟ್ಟರೆ ಅವರೇನು ಕೊಡಲಿಲ್ಲ ಅದು ಬಿಡಿ ಅದನ್ನು ಈಗ ನಾವು ಅಧಿಕಾರದಲ್ಲಿದ್ದೀವಿ ನಾವು ಗುಂಡಿ ಮುಚ್ಚಿ ಮಳೆ ಮಳೆ ಮುಗಿಯೋದ್ರೊಳಗಡೆ

ಕೋರ್ಟ್ ಡೈರೆಕ್ಷನ್ ಏನು ಹೇಳೀತದ ಅದರ ಪ್ರಕಾರ ಮಾಡ್ತೀವಿ ಸರ್ 10 ಲಕ್ಷ ಜನ ಆಗಿದ್ದಾರೆ ಸರ್ ಈಗಲೇ ಲಕ್ಷ ಜನ ಆಗಿದ್ದಾರೆ ನೋಡಿದ್ರೆ ತಾವ ಮೊದಲ 15 ಎಲ್ಲ ತಗದಾಗ್ಬೇಕು ಅಂತ ಹೇಳಿದ್ದೀನಿ ಹೇಳಿದಿನಿ ತಗಿದೆಯೋದ್ರೆ ಇನ್ನೊಂದು ಸಾರಿ ನಾನು ಬಂದು ನೋಡಿದಾಗ ಇದ್ರೆ ಕಮಿಷನರ್ಗಳ ಮೇಲೇ ಆಕ್ಷನ್ ತಗೋತೀನಿ ಸರ್ ತುಂಬಾ ವರ್ಷಗಳಿಂದ ಇದೆ ವರ್ಷಗಳಿಂದ ಇrlಪ್ಪ ಈಗ ಈಗ ಒಂದು ಮಳೆಗಾಲ ಜಾಸ್ತಿ ಮಳೆ ಜಾಸ್ತಿ ಆಗಿದೆ ಅದರಿಂದ ಜಾಸ್ತಿ ಪಾಟೋಲ್ಸ್ಗಳು ಆಗಿದ್ದಾವೆ ನಂಬರ್ ಒನ್ ನಂಬರ್ ಟು ಮುಚ್ಚಬೇಕಾಗಿತ್ತು ಮುಚ್ಚಿಲ್ಲ ಈಗ ಮುಚ್ಚೋಕೆ ಹೇಳಿದ್ದೀನಿ ಅವರು ಎಷ್ಟೋ ಹದಿನಾರು ಸಾವಿರದಲ್ಲಿ ನಾಲ್ಕು ಸಾವಿರನ ಎಷ್ಟೋ ಇದೆಲ್ಲ ಆಗಿದೆ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ರೀ ನಾನು ಮೀಟಿಂಗ್ ಮಾಡೋದ್ನಲ್ಲ ಆಗ ಒಂದು ತಿಂಗಳು ಟೈಮ್ ಕೊಟ್ಟಿದ್ದೀನಿ ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ ಗುಂಡಿ ಸಮಸ್ಯೆ ವ್ಯಾಪಕವಾಗಿ ಕಂಡು ಮತ್ತೆ ಯಾರನ್ನೂ ಹೊಣೆ ಮಾಡಿದ್ದೀರಾ ಸರ್ ಯಾರನ್ನ ಪ್ರತಿ ವರ್ಷ ಆಗ್ತದ್ರಿ ಅದು ಗುಂಡಿ ಪ್ರತಿ ವರ್ಷ ಗುಂಡಿಗಳು ಆಗ್ತವೆ ಮಳೆಗಾಲದಲ್ಲಿ ಅದು ಬಂದಾಗ ಗುಂಡಿಗಳಾಗ್ತವೆ ಅದಕ್ಕೆ ಈಗ ಏನು ಹೇಳಿದ್ದೀನಿ ಈಗ ಐದು ಕಾರ್ಪೊರೇಷನ್ಗಳು ಮಾಡಿದ್ದೀವಿ ಕಮಿಷನ್ರುಗಳು चीफ इंजनियर दे विल एल्ड